ಎಲ್ಲರಿಗೂ ನಮಸ್ಕಾರ. ಈಗ ಈ ದಿನ ನಾವು ನಮ್ಮ SRINIVASAPUR ತಾಲೂಕಿನ ಶ್ರೀ Rojarpalli Cross ಅಲ್ಲಿ ಶ್ರೀ ಶ್ರೀನಿವಾಸ ಹಾರ್ಡ್ವೇರ್ ಎಂಬ ಅಂಗಡಿಯನ್ನ ಓಪನ್ ಮಾಡಿದ್ವಿ. ಈ ಅಂಗಡಿಯಲ್ಲಿ ಎಲ್ಲ ರೀತಿಯ ನಮ್ಮ ಒಂದು ಮನೆಗೆ ಯಾವ ಯಾವ ಸಾಮಗ್ರಿಗಳು ಬೇಕೋ, ಸಿಮೆಂಟಿಂದ ಹಿಡಿದು ಏಷ್ಯನ್ ಸಿಮೆಂಟಿಂದ ಹಿಡಿದು ಪೇಂಟು, ಹಾರ್ಡ್ವೇರ್ ಐಟಮ್ಮು, ಬಾತ್ರೂಮ್ಗೆ ಬೇಕಾಗಿರುವಂಥ ಸ್ಯಾನಿಟರೀಸು, ಪೈಪ್ಗಳು, ಎಲ್ಲ ರೀತಿಯ ಒಂದು ಸಾಮಗ್ರಿಗಳು ದೊರೆಯುತ್ತೆ. ಮುಖ್ಯವಾಗಿ ನಾವು ಎಲ್ಲ ಸಾಮಗ್ರಿಗಳ ಡೀಲರ್ ಆಗಿದ್ದೀವಿ ಹಾಗೂ ರಿಯಾಯಿತಿ ದರದಲ್ಲಿ ನೀಡ್ತೀವಿ. ಅದೇ ರೀತಿ ಹೋಲ್ಸೇಲ್ ಆಗೂ ಸಹ ನೀಡ್ತೀವಿ. ನೀವು ತಮಗೆ ಬೇಕಾಗಿರುವ ಎಲ್ಲ ಸಾಮಗ್ರಿಗಳನ್ನು ತಮ್ಮ ಮನೆಯ ಹತ್ತಿರಗೆ ಸಹ ಸಾಗಿಸೋದಕ್ಕೆ ನಾವು ರೆಡಿಯಾಗಿದ್ದೀವಿ. ಅದೇ ರೀತಿ ನಮ್ಮ ಒಂದು ಅಂಗಡಿಯಲ್ಲಿ ಸಿಗುವಂತ ಸಾಮಗ್ರಿಗಳು ಯಾವ್ಯಾವು ಅಂದ್ರೆ, ಮೊದಲನೆಯದಾಗಿ ಬಿರ್ಲಾ ಸೂಪರ್ ಅಲ್ಟ್ರಾಟೆಕ್ ಸಿಮೆಂಟ್ ಇಂದ ಹಿಡಿದು ಬಿರ್ಲಾ ಸೂಪರ್ ಸಿಗುತ್ತೆ, ಕೋರಮಂಡಲ್ ಸಿಗುತ್ತೆ, ಇನ್ನೂ ಅನೇಕ ಇತರೆ ಸಿಮೆಂಟುಗಳೆಲ್ಲಾನು ರಿಯಾಯಿತಿ ದರದಲ್ಲಿ ಹಾಗೂ ಹೋಲ್ಸೇಲ್ ಆಗಿ ಸಹ ಅಲ್ಲಿಗೆ ತಮ್ಮ ಮನೆಯ ಒಂದು ಎಲ್ಲಿ ನಿರ್ಮಾಣ ಮಾಡ್ತಾ ಇರ್ತಾರೋ ಅಲ್ಲಿಗೆ ಸಾಗಿಸಲು ಸಹ ನಾವು ಸಿದ್ಧರಿದ್ದೀವಿ. ಎಲ್ಲಾ ರೀತಿಯ ಒಂದು ಸಿಮೆಂಟು ಸಿಗುತ್ತೆ. ಇನ್ನ ಸ್ಯಾನಿಟರಿ ಐಟಮ್ ಅಂದ್ರೆ ನಮಗೆ ಬೇಕಾಗಿರುವಂತ ಆಶೀರ್ವಾದ್ ಪೈಪ್ಗಳು ಸಿಗುತ್ತೆ, ನಲ್ಲಿ ಐಟಮ್ಸ್ ಎಲ್ಲ ಸಿಗುತ್ತೆ, ಆಮೇಲೆ ಜಾಗ್ವಾರ್ ಸಿಗುತ್ತೆ, ಇನ್ನು ಯಾವ್ಯಾವ ತರ ಫ್ಲೋಕೆಮ್ ಸಿಗುತ್ತೆ, ಇನ್ನು ಯಾವ್ಯಾವ ತರ ಇದು A to Z ಎಲ್ಲ ಸಿಗುತ್ತೆ. ಅದು ಅಲ್ಲದೆ ನಮ್ಮ ಮೋಲ್ಡ್ಗೆ ಬೇಕಾಗಿರುವಂತ ಸ್ಟೀಲ್ ಕಂಬಿನೂ ಸಹ ನಮ್ಮ ಹತ್ರ ಸಿಗುತ್ತೆ. ಅದು ಅಷ್ಟೇ ತಮಗೆ ರಿಯಾಯಿತಿ ದರದಲ್ಲಿ ಹಾಗೂ ಎಲ್ಲಾ ರೀತಿಯಲ್ಲೂ ಸಹ ನಾವು ಅಲ್ಲಿಗೆ ಸಾಗಿಸಿಕೊಡುವಂತ ಒಂದು ವ್ಯವಸ್ಥೆಯನ್ನು ಮಾಡ್ತೀವಿ. ರಿಯಾಯಿತಿ ದರದಲ್ಲಿ ಕೊಡ್ತೀವಿ, ಹೋಲ್ಸೇಲ್ ಆಗಿ ಸಹ ನೀಡೋದಕ್ಕೆ ಸಿದ್ಧರಿದ್ದೀವಿ. ಈಗ ಕುಡಿಯುವ ನೀರಿಗೆ ಒಳ್ಳೆಯ ಒಂದು ಆಶೀರ್ವಾದ ಟ್ಯಾಂಕ್ಗಳನ್ನ ಮಾಡಿದ್ದೀವಿ. ಒಳ್ಳೆಯ ಒಂದು A1 ಟ್ಯಾಂಕ್ಗಳು ಮಾಡಿಸಿದ್ದೀವಿ. ಅವು ಸಹ ಅಷ್ಟೇ ಒಂದು 500ರಿಂದ ಹಿಡಿದು 5,000 10,000 ಲೀಟರ್ವರೆಗೂ ಸಹ ನಮ್ಮಲ್ಲಿ ದೊರಕುತ್ತೆ. ಅದಕ್ಕೆ ಬೇಕಾಗಿರುವಂಥ ಆಶೀರ್ವಾದ ಪೈಪ್ಗಳು, CPU pipes Ashirwad ಸಿಗುತ್ತೆ, ಫ್ಲೋಕೆಮ್ ಸಿಗುತ್ತೆ. ಇನ್ನ ಅದಕ್ಕೆ ಬೇಕಾಗಿರುವಂಥ ಎಲ್ಲಾ ಸಾಮಗ್ರಿಗಳು, ಕ್ಲಾಂಪ್ಗಳು ಸಹ ಎಲ್ಲಾ ರೀತಿಯ ಒಂದು ಸ್ಯಾನಿಟರಿಗೆ ಏನು ಬೇಕೋ ಅವೆಲ್ಲ ರೀತಿಯ ಒಂದು ಸಾಮಗ್ರಿಗಳು ಸಹ ನಮ್ಮಲ್ಲಿ ದೊರಕುತ್ತೆ. ಅದೇ ರೀತಿ ಇದು ನಮ್ಮ ಒಂದು ವಿದ್ಯುತ್ ಅಂದ್ರೆ ಕರೆಂಟು ಕೇಸಿಂಗ್ ಐಟಮ್ ಎಲ್ಲ ಸಿಗುತ್ತೆ. ಪೈಪ್ಗಳು, ಬೆಂಡುಗಳು, ವೈರು, ಫಿನೋಲೆಕ್ಸ್ ವೈರು, ಕೋನೋ ಇದು ಹೈಫೈ, GM. ಅದೇ ರೀತಿ ಈಗ ಮುಖ್ಯವಾಗಿ ಒಳ್ಳೆಯ ಎಲ್ಲ ಒಂದು ಪ್ಲಗ್ಗು, ಸ್ವಿಚ್ಚಸ್ಸು, ಎಲ್ಲ ರೀತಿಯ ಒಂದು ಐರನ್ ಬಾಕ್ಸು, ಎಲ್ಲ ರೀತಿಯ ಒಂದು ಎಲೆಕ್ಟ್ರಿಕಲ್ ಐಟಮು ಸಹ ನಮ್ಮಲ್ಲಿ ದೊರಕುತ್ತೆ. ನಮ್ಮ ಒಂದು ಬೇಸಿಗೆ ಕಾಲದಲ್ಲಿ ನಮ್ಮ ಮನೆಯಲ್ಲಿ ಇರೋದಕ್ಕಾಗಲ್ಲ. ಆವಾಗ ನಮಗೆ ಏನ್ ಬೇಕು? ಫ್ಯಾನ್ ಬೇಕು. ಫ್ಯಾನುಗಳು ಸಹ ನಮ್ಮ ಅಂಗಡಿಯಲ್ಲಿ ಸಿಗುತ್ತೆ. ಅದು ಯಾವ ರೀತಿ ಅಂದ್ರೆ ಸರಳವಾದಂತ ಒಂದು ಬೆಲೆಗೆ ಕೊಡ್ತೀವಿ ನಾವು. ನಿಜವಾಗ್ಲೂ ನಮ್ಮ ಒಂದು ಬೆಲೆಗೆ ಯಾವುದೇ ವಸ್ತುಗಳಾಗಲಿ ಬೇರೆ ಕಡೆ ಬೇರೆ ಅಂಗಡಿಯಲ್ಲಿ ಸಿಗೋದಿಲ್ಲ. ಅದನ್ನ ಬೇಕಾದ್ರೆ ನಾನು ಘಂಟಾಘೋಷವಾಗಿ ಹೇಳೋದಕ್ಕೆ ಸಿದ್ಧನಿದ್ದೀನಿ. ಯಾಕಂದ್ರೆ ನಾವೆಲ್ಲಾ ರೀತಿಯ ಡೀಲರ್ ಆಗಿದ್ದೀವಿ. ಸಿಮೆಂಟ್ ಡೀಲರ್ ಆಗಿದ್ದೀವಿ, ಏಷ್ಯನ್ ಪೇಂಟ್ಸ್ ಡೀಲರ್ ಆಗಿದ್ದೀವಿ, ಕರೆಂಟು ವಿದ್ಯುತ್ ವೈರು ಫಿನೋಲೆಕ್ಸ್ ಡೀಲರ್ ಆಗಿದ್ದೀವಿ. ಆದ್ರಿಂದ ನಮಗೆ ನಮ್ಮ ಒಂದು ಬೆಲೆಗೆ ಬಂದ ಒಂದು ಇದರಲ್ಲಿ ರಿಯಾಯಿತಿ ಬೆಲೆಯಲ್ಲಿ ಎಲ್ಲರಿಗೂ ನಮ್ಮ ರೈತರು ಚೆನ್ನಾಗಿರ್ಬೇಕು, ಒಟ್ಟಾರೆ ರೈತರು ಚೆನ್ನಾಗಿರ್ಬೇಕು ಅಂತೇಳಿ ನಾವೊಂದು ಈ ಒಂದು SRINIVASAPUR ಹಾಗೂ ಕೋಲಾರ ರಸ್ತೆಯ ಮಧ್ಯಭಾಗದಲ್ಲಿ ಒಂದು ಅಂಗಡಿಯನ್ನು ಓಪನ್ ಮಾಡಿರೋದ್ರಿಂದ ಈ ಸುತ್ತಮುತ್ತಲು ಎಲ್ಲಾ ಬಡ ರೈತರು ಇರೋದು. ರೈತರು ಕಷ್ಟಪಟ್ರು ಈಗ ಬೆಲೆಗಳು ಸಿಗ್ತಾ ಇಲ್ಲ. ಆದ್ರೂ ಆ ಬಡ ರೈತರಿಗೆ ಯಾವ ತರ ಅವರಿಗೆ ಅನುಕೂಲ ಆಗುತ್ತೋ ಆ ತರ ರೀತಿಯ ಒಂದು ಸಾಮಗ್ರಿಗಳನ್ನ ಅವರ ಒಂದು ಸಂತೋಷವಾಗುವಂತ ಅವ್ರು ತೆಗೆದುಕೊಂಡು ಹೋಗೋದಕ್ಕೆ ಸ್ವಇಚ್ಛೆಯಿಂದ ಬಂದು ಇವು ಈ ಎಲ್ಲ ಸಿಗುತ್ತಲ್ಲಪ್ಪ, ನಮಗೆ ಯಾಕೆ ಒಂದು ಟೌನ್ಗೆ ಹೋಗ್ಬೇಕು, ಆ ಟೌನ್ಗೆ ಹೋಗಿ ಅಲ್ಲಿ ಒಂದು ವಾತಾವರಣದಲ್ಲಿ ಹಾಗೂ ಅಲ್ಲಿ ಏನು ಟ್ರಾಫಿಕ್ ಅಲ್ಲಿ ಸಿಕ್ಕಾಕೊಂಡು ಯಾಕೆ ಒದ್ದಾಡ್ಬೇಕು, ಇಲ್ಲೇ ಸಿಗುತ್ತಲ್ಲ, ನಮ್ಮ ಅದೇ ಅಂಗಡಿ ಅಲ್ವಾ ಅಂತೇಳಿ ನಮ್ಮ ರೈತರೆಲ್ಲರೂ ನಮ್ಮನ್ನ ಮೆಚ್ಚಿ ನಮ್ಮ ಅಂಗಡಿಗೆ ಬರ್ತಾ ಇದ್ದಾರೆ. ಬರ್ಲೂಬೇಕು ಎಲ್ಲರೂ. ಇದು ನಮ್ಮ ಅಂಗಡಿ ಅಲ್ಲ, ತಮ್ಮ ಅಂಗಡಿ ಇದು. ನಮ್ಮ ರೈತರಿಗಾಗಿ, ನಾವು ರೈತರಾಗಿರೋದ್ರಿಂದ ನಮ್ಮ ರೈತರಿಗಾಗಿ ನಾವು ಎಲ್ಲಾ ರೀತಿಯಲ್ಲೂ ಸಹಾಯ ಮಾಡೋದಕ್ಕೆ ಸಿದ್ಧರಿದ್ದೀವಿ. ಪೇಂಟ್ ಅಲ್ಲಿ ಏಷ್ಯನ್ ಪೇಂಟ್ ಅಲ್ಲಿ ಪಟ್ಟಿ ಇದೆ, ಏಷ್ಯನ್ ಪೇಂಟ್ ಇದೆ, ಟ್ರ್ಯಾಕ್ಟರ್ ಇದೆ, ಎಮೋಷನ್ ಇದೆ, ಇನ್ನೂ ಅನೇಕ ಬಣ್ಣ ಬಣ್ಣದ ಒಳ್ಳೆಯ ಇದನ್ನ ಬಣ್ಣಗಳನ್ನ ಇಟ್ಟಿದ್ದೀವಿ. ನಮ್ಮಲ್ಲಿ ಮಿಕ್ಸಿಂಗ್ ಮಿಷನ್ ಇದೆ. ಮಿಕ್ಸಿಂಗ್ ಮಿಷನ್ ತಾವು ಹೇಳಿದಂತ ಒಂದು ಬಣ್ಣ, ನಾವು ತಾವು ತೋರಿಸಿದಂತ ಒಂದು ಬಣ್ಣವನ್ನು ನಾವು ರೆಡಿ ಮಾಡಿ ಕೊಡೋದಕ್ಕೆ ಸಿದ್ಧರಿದ್ದೀವಿ. ಮನೆ ನಿರ್ಮಾಣಕ್ಕೆ ಬೇಕಾಗಿರುವಂತ A to Z ಎಲ್ಲಾ ಸಾಮಗ್ರಿಗಳು ರಿಯಾಯಿತಿ ದರದಲ್ಲಿ ಹಾಗೂ ಹೋಲ್ಸೇಲ್ ದರದಲ್ಲಿ ಸಹ ನೀಡಲು ಸಿದ್ಧರಿದ್ದೀವಿ.